ಹಾಯ್ ನಮಸ್ತೆ. ಉಪ್ಪನ್ನು ಅಡುಗೆಗೆ ಮಾತ್ರ ಅಲ್ಲದೆ ಮನೆ ಉಪಯೋಗಕ್ಕೂ ಸಹ ಬಳಸ್ಕೋಬೋದು. ಬನ್ನಿ ಅದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಒಂದು ಮಿಕ್ಸರ್ ಜಾರ್ನ ತೊಗೊಂಡಿದ್ದೀನಿ ನೋಡಿ. ಈ ಮಿಕ್ಸರ್ ಜಾರ್ ಬಂದು ನಾನು ಯೂಸ್ ಮಾಡದೆ ಇಟ್ಟಿದ್ದೆ. ನಾವೀಗ ಮಿಕ್ಸರ್ ಜಾರ್ನ ಬಳಸ್ತಾ ಇಲ್ಲ ಅಂತಂದರೆ ಈ ರೀತಿ ಬ್ಲೇಡೆಲ್ಲ ತುಂಬಾ ಟೈಟ್ ಆಗಿಬಿಟ್ಟಿರುತ್ತೆ. ಅದನ್ನು ರಿಪೇರಿ ಮಾಡಿಸ್ಬೇಕಂತ ಅಂದರೆ ಅಂಗಡಿಗೆ ತೊಗೊಂಡೋಗಿ ದುಡ್ಡನ್ನು ಖರ್ಚು ಮಾಡ್ತೀವಿ. ಅದ್ರ ಬದಲು ಇದಕ್ಕೆ ಇವಾಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಎಣ್ಣೆ ಹಾಕ್ಕೊಳ್ಳಿ, ಅಡುಗೆಗೆ ಉಪಯೋಗಿಸುವಂಥ ಎಣ್ಣೆ ಆಗ್ಬೋದು ಅಥವಾ ಕೊಬ್ಬರಿ ಎಣ್ಣೆ ಆಗ್ಬೋದು. ನಾನಿಲ್ಲಿ ಮನೇಲೇ ಮಾಡಿರುವಂತಹ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆನ ಹಾಕಿ ಪೂರ್ತಿಯಾಗಿ ಬ್ಲೇಡ್ಗೆ ಎಲ್ಲ ಕಡೆಗೂ ಸಹ ಎಣ್ಣೆ ತಾಗಬೇಕು, ಆ ರೀತಿಯಾಗಿ ಚೆನ್ನಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಸ್ಟವ್ನ ಆನ್ ಮಾಡಿ ಕಡಿಮೆ ಉರಿಲಿಟ್ಟು ನಾನು ತೋರಿಸೋ ರೀತಿಲಿ ಬರೀ ಅರ್ಧದಿಂದ 1 ಸೆಕೆಂಡು ಜಾರ್ನ ಈ ರೀತಿಯಾಗಿ ಆ ಬಿಸಿನ ತಾಕಿಸ್ಬೇಕು. ತುಂಬ ಜಾಸ್ತಿ ಹೊತ್ತು ಇಟ್ಕೊಬೇಡಿ, ಆ ಬ್ಲೇಡಲ್ಲಿ ಪ್ಲ್ಯಾಸ್ಟಿಕ್ ಇರುತ್ತಲ್ಲ ಅದು ಕರ್ಗೋಗುತ್ತೆ. ಸ್ವಲ್ಪ ಮಾತ್ರ ಇದನ್ನು 1 ಸೆಕೆಂಡ್ ಈ ರೀತಿ ಬಿಸಿ ಮಾಡಿಕೊಂಡು ಒಂದೆರಡು ನಿಮಿಷ ಬಿಟ್ಬಿಡಿ. ಬಿಟ್ಟು ನೋಡಿ ಈ ರೀತಿ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ತಿರುಗಿಸ್ಕೊಳ್ತಾ ಬನ್ನಿ. ಆಗ ನಮಗೆ ಬ್ಲೇಡು ನೀಟಾಗಿ ಲೂಸ್ ಆಗುತ್ತೆ. ಅಂದರೆ ಮಾಮೂಲಿಯಾಗಿ ಮಿಕ್ಸರ್ ಜಾರೆಲ್ಲ ಯಾವ ರೀತಿ ವರ್ಕ್ ಆಗುತ್ತೆ ಅದೇ ರೀತಿಯೇ ಬ್ಲೇಡು ಸಹ ತಿರುಗುತ್ತೆ. ಈ ಟಿಪ್ ಅಂತೂ ಮಿಸ್ ಮಾಡದೆ ಒಂದ್ಸಲ ಟ್ರೈ ಮಾಡಿ ನೋಡಿ, 100% ವರ್ಕ್ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಗ್ತಾ ಇದ್ರಂತೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ನಾವೆಲ್ಲಾದರೂ ಈಗ ಟ್ರಾವೆಲ್ ಮಾಡಬೇಕಾದ್ರೆ ಚಾರ್ಜಿಂಗ್ ವೈರ್ನ ಇಟ್ಕೊಂಡಿರ್ತೀವಿ. ಆ ವೈರೆಲ್ಲ ಒಂದಕ್ಕೊಂದು ಸುತ್ತಕೊಂಡು ನಮಗೆ ಅಷ್ಟು ಕ್ಲೀನಾಗಿ ಅನಿಸಲ್ಲ. ಅದಕ್ಕೆ ಈ ವೈರನ್ನ ನಾನು ತೋರಿಸೋ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಬಾಟಲ್ ಇರುತ್ತಲ್ಲ, ವಾಟ್ರು ಬಾಟಲ್ ಯಾವುದಾದ್ರೂ ಸರಿ, ಅದನ್ನು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಅದ್ರ ಒಳಗಡೆಗೆ ಈ ಚಾರ್ಜಿಂಗ್ ವೈರ್ನ ನಿಧಾನವಾಗಿ ಹಾಕ್ಕೊಳ್ಳಿ. ಆಗ ನಮಗೆ ಚಾರ್ಜಿಂಗ್ ವೈರ್ ಸಹ ಕ್ಲೀನಾಗಿರುತ್ತೆ, ಎಲ್ಲೂ ಸಹ ಹರಡ್ಕೊಳ್ಳೋದಾಗಲಿ ಅಥವಾ ಅದ್ರ ಜೊತೆಗೆ ಏನಾದರೂ ಬೇರೆ ಮಿಕ್ಸ್ ಆಗೋದಾಗಲಿ ಆಗೋದಿಲ್ಲ. ಕ್ಲೀನಾಗಿ ನಾವು ಟ್ರಾವೆಲ್ ಮಾಡಬೇಕಾದ್ರೆ ಇದನ್ನು ಕ್ಯಾರಿ ಮಾಡ್ಬೋದು. ಇದ್ರ ಬದಲಾಗಿ ರಬ್ಬರ್ನ ಸಹ ಯೂಸ್ ಮಾಡ್ಬೋದು. ರಬ್ಬರ್ನ ಯೂಸ್ ಮಾಡಿದ್ರೆ ಮಧ್ಯೆ ಮಾತ್ರ ಟೈಟಾಗಿ ಆ ಮೇಲೆ ಕೆಳಗಡೆ ಎಲ್ಲ ಸ್ವಲ್ಪ ಲೂಸ್ ಆಗುತ್ತೆ. ಅದ್ರ ಬದಲು ಈ ರೀತಿ ಮಾಡಿದ್ರೆ ಕ್ಲೀನಾಗಿರುತ್ತೆ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ನೋಡೋದಾದರೆ ಮಿಕ್ಸಿ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಆ ವಾರಕ್ಕೆ ಒಂದಿನಾದರೂ ನಾವು ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಆದರೂ ಸಹ ಮಸಾಲೆ ಎಲ್ಲ ರುಬ್ಬಿದ ಮೇಲೆ ಅದರಲ್ಲಿರುವಂತಹ ನೀರಾಗಿರ್ಬೋದು, ಮಸಾಲೆ ಆಗಿರ್ಬೋದು ಚೆಲ್ಲೋಗಿರುತ್ತೆ. ಅದನ್ನು ನಾನು ಹೇಗೆ ಕ್ಲೀನ್ ಮಾಡ್ತೀನಿ ಅಂದರೆ ಮಿಕ್ಸಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು 1 ಸ್ಪೂನ್ ಆಗೋಷ್ಟು ಉಪ್ಪಿನ ಪುಡಿನ ಸೇರಿಸಿ ಅದಕ್ಕೆ ಸ್ವಲ್ಪ ಯಾವುದಾದ್ರೂ ಹ್ಯಾಂಡ್ ವಾಶ್ ಆಗಿರ್ಬೋದು, ಶಾಂಪು ಆಗಿರ್ಬೋದು ಅಥವಾ ವಿಮ್ ಲಿಕ್ವಿಡ್ ಆಗಿರ್ಬೋದು ಅದನ್ನು ಹಾಕಿ ಒಂದು ಚಿಟಿಕೆ ಅಡುಗೆ ಸೋಡಾನ ಹಾಕ್ಕೊಂಡು ನೀರನ್ನು ಚಿಮುಕಿಸಿ ಒಂದೆರಡು ನಿಮಿಷ ಬಿಟ್ಬಿಡ್ತೀನಿ. ನಂತರ ಯಾವುದಾದ್ರೂ ಒಂದು ಬ್ರಷನ್ನು ತಗೊಂಡು ನಾನು ತೋರಿಸೋ ರೀತಿಯಾಗಿ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೋಬೇಕು. ನಾನಂತೂ ಮಿಕ್ಸಿನ ವಾರದಲ್ಲಿ ಒಂದು ದಿನನಾದರೂ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗಾಗಿ ನಮ್ಮನೆ ಮಿಕ್ಸಿ ತುಂಬ ಗಲೀಜಾಗಿಲ್ಲ. ಆ ಮಿಕ್ಸಿ ಎಷ್ಟೇ ಗಲೀಜಾಗಿದ್ದರೂ ಸಹ ಈ ರೀತಿಯಾಗಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈಗ ಒಂದು ಸ್ಕ್ರಬ್ಬರ್ನ ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಹಾಗೆ ಯಾವುದಾದ್ರೂ ಒಂದು ಟೂತ್ ಪೇಸ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಎಲ್ಲ ಕಡೆಯೂ ಸಹ ಇದನ್ನು ಸ್ಕ್ರಬ್ ಮಾಡ್ಕೊಬೇಕು. ಅಂದರೆ ಎಲ್ಲೆಲ್ಲಿ ಮಿಕ್ಸಿ ಗಲೀಜಾಗಿರುತ್ತೆ, ಜೊತೆಗೆ ಆ ವೈರ್ ಇರುತ್ತಲ್ಲ ಅದನ್ನೆಲ್ಲ ಕ್ಲೀನಾಗಿ ಒಂದ್ಸಲ ಸ್ಕ್ರಬ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಉಪ್ಪು ಮತ್ತು ಸೋಡಾನ ಹಾಕಿ ಮಿಕ್ಸಿನ ಕ್ಲೀನ್ ಮಾಡೋದ್ರಿಂದ ಅದರಲ್ಲಿರುವಂತಹ ಫಂಗಸ್ ಆಗಿರ್ಬೋದು ಅಥವಾ ಬ್ಯಾಕ್ಟೀರಿಯಾ ಆಗಿರ್ಬೋದು, ಅದು ಸಹ ಕಡಿಮೆ ಆಗುತ್ತೆ. ಜೊತೆಗೆ ಮಿಕ್ಸಿನೂ ಸಹ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈಗ ಒಂದು ಬಟ್ಟೆಯಿಂದ ಮಿಕ್ಸಿನೆಲ್ಲ ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಮಿಕ್ಸಿನ ಕ್ಲೀನ್ ಮಾಡಿದ್ಮೇಲೆ ಹಾಗೆ ಇಟ್ಟರೆ ಅದರಲ್ಲಿ ಸ್ವಲ್ಪ ಧೂಳು ಬೀಳೋದು, ಕೊಳೆ ಆಗೋದೆಲ್ಲ ಆಗುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಯಾವುದಾದ್ರೂ ಒಂದು ಚಿಕ್ಕ ಮಕ್ಕಳದು ಬನಿಯನ್ ಇರುತ್ತಲ್ಲ, ಅದನ್ನು ತೊಗೊಳ್ಳಿ. ಅಂದರೆ ವೇಸ್ಟ್ ಅಂತ ಯೂಸ್ ಮಾಡದೇ ಇರುವಂತಹ ಬನಿಯನ್ಗಳಿರುತ್ತಲ್ಲ, ಅದನ್ನು ತೊಗೊಳ್ಳಿ. ನಿಮ್ಮ ಮನೇಲಿ ಹೆಣ್ಮಕ್ಳಿದ್ರೆ, ಚಿಕ್ಕ ಮಕ್ಕಳಿದ್ರೆ ಅವ್ರದ್ದು ಸ್ಕರ್ಟ್ ಇರುತ್ತಲ್ವ, ಆ ಸ್ಕರ್ಟನ್ನು ಸಹ ನೀವು ಯೂಸ್ ಮಾಡ್ಕೊಬೋದು. ನಮ್ಮ ಮನೇಲಿ ಇಲ್ಲ, ಹಾಗಾಗಿ ಆ ಬನಿಯನ್ನಲ್ಲೇ ಹೇಗೆ ನಾವು ಮಿಕ್ಸಿನ ನೀಟಾಗಿ ಬಟ್ಟೆ ಹಾಕಿ ಕವರ್ ಮಾಡ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ. ಆ ಬನಿಯನ್ ಮೇಲ್ಭಾಗನ ಕಟ್ ಮಾಡಿಕೊಂಡು ನಾನು ತೋರಿಸೋ ರೀತಿಯಾಗಿ ಮಿಕ್ಸಿಗೆ ಮೇಲ್ಭಾಗದಿಂದ ಈ ರೀತಿಯಾಗಿ ಪೂರ್ತಿ ಕವರ್ ಆಗೋ ರೀತಿ ಈ ಬಟ್ಟೆನ ಹಾಕೋಬೇಕು. ಈಗ ಇದು ಎಲ್ಲೂ ಸಹ ಗ್ಯಾಪ್ ಇಲ್ಲದೆ ಇರೋ ರೀತಿ ಕ್ಲೋಸ್ ಮಾಡಿಕೊಂಡು ಒಂದು ಸೇಫ್ಟಿ ಪಿನ್ನನ್ನು ಹಾಕಿ ಇಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಮಿಕ್ಸಿನೂ ಸಹ ಧೂಳಾಗೋದಿಲ್ಲ, ಚೆನ್ನಾಗಿರುತ್ತೆ. ಮೇಲ್ಭಾಗಕ್ಕೆ ಒಂದು ಬಾಟಲ್ನ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಮೇಲ್ಭಾಗನೂ ಸಹ ಧೂಳೇನು ಆಗದೆ ಕ್ಲೀನಾಗಿರುತ್ತೆ. ನೀವು ಮಿಕ್ಸಿನ ಉಪಯೋಗಿಸ್ಕೋಬೇಕಾದ್ರೆ ಈ ಬಟ್ಟೆ ಎಲ್ಲ ತೆಗೆಯೋದೇನು ಬೇಡ, ಹಾಗೆ ನೀವು ಬಟನ್ನೆಲ್ಲ ತಿರುಗಿಸ್ಕೋಬೋದು, ಈಸಿಯಾಗಿ ವರ್ಕ್ ಆಗುತ್ತೆ. ಇನ್ನು ಮುಂದಿನ ಟಿಪ್ಪಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಒಂದು ಇಡಿ ಆಗುವಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ತೋರಿಸ್ತಾ ಇರುವಂಥ ಟಿಪ್ ನಿಮಗೆ ಎರಡು ರೀತಿಯಾಗಿ ವರ್ಕ್ ಆಗುತ್ತೆ. ಇದಕ್ಕೆ 2 ಚಕ್ಕೆ, 1 ಲವಂಗ, 2 ಕರ್ಪೂರನ ಈ ರೀತಿಯಾಗಿ ಪುಡಿ ಮಾಡಿ ಸೇರಿಸ್ಕೋಬೇಕು. ಇದೆಲ್ಲಾನು ಸೇರಿಸ್ಕೊಂಡು ನೀರೇನು ಹಾಕದೆ ಹಾಗೆ ಇದನ್ನು ಡ್ರೈ ಪೌಡ್ರಾಗಿ ಮಾಡ್ಕೊಂಡಿದ್ದೀನಿ. ಜಾರ್ಗೆ ಕಲ್ಲುಪ್ಪನ್ನ ಹಾಕಿ ಪುಡಿ ಮಾಡೋದ್ರಿಂದ ಜಾರ್ ಬ್ಲೇಡ್ ಏನಾದರೂ ಶಾರ್ಪ್ ಕಡಿಮೆ ಆಗಿದ್ರೆ ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ, ಮಸಾಲೆ ಎಲ್ಲ ತುಂಬ ಬೇಗ ನುಣ್ಣಗಾಗುತ್ತೆ. ಜೊತೆಗೆ ಈ ಪೌಡ್ರನ್ನ ಈಗ ನುಣ್ಣಗೆ ಈ ರೀತಿಯಾಗಿ ಮಾಡ್ಕೊಂಡ್ಮೇಲೆ ಒಂದು ಕವರ್ಗೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಜಿಪ್ಲಾಕ್ ಕವರ್ ಅಂತೆಲ್ಲ ಬರುತ್ತಲ್ಲ, ನಾವು ಸಂಕ್ರಾಂತಿಗೆಲ್ಲ ಎಳ್ಳು ಬೆಲ್ಲ ಕೊಡ್ತೀವಲ್ಲ, ಆ ಕವರ್ಗೆ ಇದನ್ನು ಸೇರಿಸ್ಕೊಂಡು ಎಷ್ಟು ಬೇಕಾಗುತ್ತೆ ಅಷ್ಟು ನೋಡ್ಕೊಂಡು ಸೇರಿಸ್ಕೊಳ್ಳಿ, ಇಷ್ಟೇ ಹಾಕಬೇಕಂತ ಇಲ್ಲ. ಇದನ್ನು ನೀಟಾಗಿ ಲಾಕ್ ಮಾಡಿಕೊಂಡು ಎಲ್ಲ ಕಡೆಗೂ ಸ್ವಲ್ಪ ಈ ರೀತಿಯಾಗಿ ಸೇಫ್ಟಿ ಪಿನ್ ಅಂದರೆ ಬಟ್ಟೆ ಪಿನ್ನಲ್ಲಿ ನೀಟಾಗಿ ಇದನ್ನು ತೂತು ಮಾಡ್ಕೊಬೇಕು. ಈ ಪ್ಯಾಕೆಟನ್ನು ಕಾರಲ್ಲಾಗಿರ್ಬೋದು ಅಥವಾ ಎಲ್ಲಿ ಸ್ಮೆಲ್ ಬರ್ತಾ ಇದೆ, ಫ್ರಿಜ್ ಆಗಿರ್ಬೋದು, ಶೂಸ್ ಆಗಿರ್ಬೋದು, ಆ ಜಾಗದಲ್ಲಿ ನಾವು ಈ ಒಂದು ಪ್ಯಾಕೆಟನ್ನು ಇಡೋದ್ರಿಂದ ಬ್ಯಾಡ್ ಸ್ಮೆಲ್ ಕಡಿಮೆ ಆಗಿ ರೂಮ್ ಫ್ರೆಷರ್ ಆಗಿ ಇದು ವರ್ಕ್ ಆಗುತ್ತೆ. ಇನ್ನು ಮುಂದಿನ ಟಿಪ್ಪಲ್ಲಿ ಇದೇ ಪೌಡ್ರನ್ನ ಬೇರೆ ಬೇರೆ ರೀತಿಯಾಗಿ ಹೇಗೆ ಉಪಯೋಗ ಮಾಡ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ. 2 ಟಿಶ್ಯೂ ಪೇಪರ್ನ ಇಟ್ಕೊಂಡು ಮಾಡಿಟ್ಟಿರುವಂತಹ ಪೌಡರ್ನ ಸೇರಿಸಿ ಇದನ್ನು ನೀಟಾಗಿ ಕ್ಲೋಸ್ ಮಾಡಿಕೊಂಡು ರಬ್ಬರ್ನ ಹಾಕ್ಕೋಬೇಕು. ನಾವು ಈ ಪೌಡರ್ಗೆ ಕರ್ಪೂರ ಮತ್ತು ಚಕ್ಕೆ ಏಲಕ್ಕಿನ ಸೇರಿಸಿರೋದ್ರಿಂದ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಇದನ್ನು ನಾನು ಪೌಡ್ರ್ ಮಾಡಿದ್ಮೇಲೆ ಮನೆಯೆಲ್ಲ ಘಮ ಘಮ ಅಂತಿತ್ತು, ಅಷ್ಟು ಸ್ಮೆಲ್ ಬರ್ತಾಯಿತ್ತು. ರಬ್ಬರ್ನ ಹಾಕಿ ಕ್ಲೋಸ್ ಮಾಡಿಕೊಂಡು ಪಿನ್ನಿಂದ ಈ ರೀತಿಯಾಗಿ ಕ್ಲೀನಾಗಿ ಹೋಲ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಪ್ಯಾಕೆಟನ್ನು ರೆಡಿ ಮಾಡಿದ್ಮೇಲೆ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಅವ್ರ ಶೂಸ್ ಎಲ್ಲ ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ವ, ಆ ಶೂ ಒಳಗಡೆ ಈ ಒಂದು ಪ್ಯಾಕೆಟನ್ನು ಇಡೋದ್ರಿಂದ ಬ್ಯಾಡ್ ಸ್ಮೆಲ್ ಕಡಿಮೆ ಆಗಿ ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇರುತ್ತೆ. ಅಥವಾ ಈ ರೀತಿಯಾಗಿ ಶೂ ರ್ಯಾಕ್ಗಳಿರುತ್ತಲ್ವ, ಶೂ ವಾರ್ಡ್ರೋಬ್ ಎಲ್ಲ, ಅದ್ರ ಒಳಗಡೆನೂ ಸಹ ಈ ಒಂದು ಪ್ಯಾಕೆಟ್ನ ನೀವು ಇಡ್ಬೋದು. ಆಗ ಅದರಲ್ಲಿರುವಂತಹ ಬ್ಯಾಡ್ ಸ್ಮೆಲ್ ಕಡಿಮೆ ಆಗೋದಲ್ಲದೆ ಜಿರಳೆ ಸಹ ಬರೋದಿಲ್ಲ ಈ ಒಂದು ಪ್ಯಾಕ್ನ ಇಡೋದ್ರಿಂದ.
ಸೊ ಬೇಕಿದ್ರೆ ಒಂದ್ಸಲ ಈ ಟಿಪ್ಪನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇದ್ರ ಜೊತೆಗೆ ನೀವು ಬಟ್ಟೆಲೂ ಸಹ ಈ ಒಂದು ಪ್ಯಾಕೆಟನ್ನು ಇಡ್ಬೋದು. ನೋಡಿ, ಒಂದು ಮಾಡಿರುವಂತಹ ಪೌಡರ್ನ ನಾವು ಯಾವ ರೀತಿಯಾಗಿ ಎಷ್ಟು ರೀತಿಯಾಗಿ ಉಪಯೋಗ ಮಾಡ್ಕೊಬೋದು ಅಂತ. ಕರ್ಪೂರ ಎಲ್ಲ ಹಾಕಿರೋದ್ರಿಂದ ಪರಿಮಳ ತುಂಬಾ ಚೆನ್ನಾಗಿ ಬರುತ್ತೆ. ಆದರೆ ನೆನ್ಪಿಟ್ಕೊಳ್ಳಿ, ಆ ಪೌಡರ್ ಎಲ್ಲೂ ಸಹ ಬಟ್ಟೆ ಮೇಲೆ ಬೀಳಬಾರ್ದು. ಆ ರೀತಿಯಾಗಿ ನೀಟಾಗಿ ಇದನ್ನು ಕ್ಲೋಸ್ ಮಾಡ್ಕೊಂಡಿರಬೇಕು. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈಗ ನಾವು ಮಾಡಿಟ್ಟಿರುವಂತಹ ಪೌಡರ್ ಅಂದರೆ ಉಪ್ಪು, ಕರ್ಪೂರ, ಚಕ್ಕೆ, ಏಲಕ್ಕಿ ಎಲ್ಲ ಹಾಕಿದ್ವಲ್ಲ, ಈ ಒಂದು ಪೌಡರ್ನ ಒಂದು ಸ್ಪೂನ್ ಆಗುವಷ್ಟು ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಒಂದು 100 ml ಅಷ್ಟು ನೀರನ್ನು ಸೇರಿಸ್ಕೊಂಡು ಉಪ್ಪು ಚೆನ್ನಾಗಿ ಕರ್ಗೋವರೆಗೂ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಸ್ಪ್ರೇ ಬಾಟಲ್ಗೆ ಸೇರಿಸ್ಕೋಬೇಕು. ಈ ಸ್ಪ್ರೇ ಬಾಟಲೆಲ್ಲ ಬಂದು ಎಲ್ಲ ಬ್ಯಾಂಗಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ. 25ರಿಂದ 30 ರೂಪಾಯಿ ಆಗುತ್ತೆ. ಒಂದು ಸಲ ತಂದಿಟ್ಕೊಂಡ್ರೆ ನೀವು ಸುಮಾರು ಸಲ ಸುಮಾರು ಕೆಲಸಗಳಿಗೆ ಈ ಒಂದು ಸ್ಪ್ರೇ ಬಾಟಲ್ನ ಯೂಸ್ ಮಾಡ್ಕೋಬೋದು. ಕಂಪ್ಲೀಟಾಗಿ ಈ ಒಂದು ನೀರನ್ನು ಇದಕ್ಕೆ ಸೇರಿಸಿ ಲಾಕ್ ಮಾಡಿಕೊಂಡು ಇದನ್ನು ಇವಾಗ ನಾನು ಸ್ಕ್ರೀನ್ ಎಲ್ಲ ಇರುತ್ತಲ್ಲ ಅಲ್ಲಿ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ಕ್ರೀನ್ ಮೇಲೆ, ಸೋಫಾ ಮೇಲೆ ಅಥವಾ ದಿವಾನ್ ಕಟ್ಟು ಮಂಚದ ಮೇಲೆಲ್ಲ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಸೊಳ್ಳೆಗಳು ಬರಲ್ಲ. ಜೊತೆಗೆ ಸಣ್ಣ ಸಣ್ಣದು ನೊಣಗಳಾಗಿರ್ಬೋದು, ಸಣ್ಣ ಸೊಳ್ಳೆ ಇರ್ಬೋದು, ಅದು ಯಾವುದು ಸಹ ಬರಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಮನೆಯೂ ಸಹ ಪರಿಮಳವಾಗಿರುತ್ತೆ. ಇವತ್ತಿನ ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.